ಅಧಿಕಾರಿಗಳಿಗೆ, ಕನಿಷ್ಠ ಟ್ರಾನ್ಸ್ಫಾರ್ಮರ್ಗಳಿಗೆ ಆಯಿಲ್ ಒದಗಿಸ್ತಕ್ಕಂಥ, ನಿರ್ವಹಣೆ ಮಾಡ್ತಕ್ಕಂಥ ಮೆಸ್ಕಾಂ ಅಧಿಕಾರಿಗಳಿಗೆ, ನಿರ್ಲಕ್ಷ್ಯತನದಿಂದ ನೌಕರಿ ನಿರ್ವಹಿಸುತ್ತಿರುವ ಅಧಿಕಾರಿಗಳಿಗೆ, ರೈತರನ್ನು ಕಗ್ಗೊಲೆ ಮಾಡುವ ಅಧಿಕಾರಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಸರ್ ಒಪ್ಕೊಂತೀನಿ, ಟ್ರಾನ್ಸ್ಫಾರ್ಮರ್ ಆಯಿಲ್ ಹೋಗಿ ಸರ್. ನಾನು ಒಬ್ಬ ಅಲ್ಲ, ಹೌದು. ಹಾಗಾದ್ರೆ ಬೆಂಗಳೂರು ವಾಟರ್ ಸಪ್ಲೈ ಬಂದು ಒಂದು 4 ದಿನ ನಿಲ್ಲಿಸ್ತೀರಾ? ಅಲ್ಲ ಸರ್, ಜವಾಬ್ದಾರಿ ಬೇಡವಾ ಅದಕ್ಕೆ? ಸರ್ ಜವಾಬ್ದಾರಿಯಿಂದ ಮಾತಾಡಿ ಸರ್, ದಯವಿಟ್ಟು. ರೈತರು ಅಂತ ನೆಗ್ಲೆಕ್ಟ್ ಮಾಡಬೇಡಿ. ಇಲ್ಲ ಇಲ್ಲ, ರೈತರು ಅಂತ ನೀವು ನೆಗ್ಲೆಕ್ಟಾಗಿ ಏನು ಮಾಡೋದು ಅಂತ ಹೇಳಿದ್ರೆ
ಏನೋ ಆಗತ್ತೆ.
ಸರ್ ಈ ಸ್ಟೇಟ್ಮೆಂಟ್
ಆಗಲ್ಲ ಅಂತ ಈಗ ನಿಮ್ದೇ ಮೋಟ್ರು ಅನ್ಕೊಳ್ರಿ, ನಿಮ್ದು 5 HP ಮೋಟ್ರನೇ, ಹೌದಾ?
ಹೌದು, ಹಾಂ ಹೌದು, ಹಾಂ
ಸುಟ್ಟೋಗುತ್ತೆ. ಅವಾಗ ಏನ್ ಮಾಡಕ್ಕಾಗತ್ತೆ? ನಿಮ್ ತಪ್ಪಿಂದ ಸುಟ್ಟೋಗುತ್ತಾ ಅದು?
ಆಯಿತು ಸರ್, ಆಯಿತು ಆಯಿತು. ನಾವೊಂದು ನಿಮಿಷ ಮಾತಾಡಲಾ ಸರ್?
ಯಾರಿಗೆ ಮಾತಾಡ್ತಿದ್ದೀರಿ?
ಸರ್ ಈಗ ತಾವು ತಮ್ಮ ಹೆಸರೇನು ಸರ್? ಏನು ಸರ್?
ಕೊಟ್ರೇಶ್ ಅಂತ
ಕೊಟ್ರೇಶ್ ಅಂತನಾ ಸರ್? ತಮ್ಮದು ಡೆಸಿಗ್ನೇಷನ್ ಏನು?
ಜೂನಿಯರ್ ಇಂಜಿನಿಯರ್ ಫಸ್ಟಿಗೆ ಮಾತಾಡಿದ್ರು, ಜೈನ ಮಾತಾಡ್ತಾ ಇದ್ರು.
ಅಲ್ಲಲ್ಲ ಸರ್, ನನಗೆ ನಾ ಹೇಳೋದು ಈ ವ್ಯವಸ್ಥೆ 3 ಪಂಚಾಯತ್ಗೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕರೆಂಟ್ ಇಲ್ಲ ಓದೋದಕ್ಕೆ. ಸರ್ ಸರ್ ಪೂರ ಪೂರ ಹೇಳೋದು ಕೇಳಿ ಸರ್. ಸರ್ ನಾನೊಬ್ಬ
ಕರೆಂಟ್ ಇಲ್ಲ ಅಂತ ನೀವು ಹೇಳ್ಬೇಡ್ರಿ.
ಯಾವುದು ಸರ್, ನಾನು ಅಲ್ಲೊಬ್ಬ ಗ್ರಾಹಕ. ಟೈಮ್ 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 ಬರೆದಿಟ್ಟಿದ್ದೀವಿ, ಟೈಮ್ ಬರೆದಿಟ್ಟಿದ್ದೀವಿ, ಗೊತ್ತಾಗಿಲ್ಲ ನಾವು ಎಷ್ಟು ಗಂಟೆ ಸರ್.
ಬರೋದು
ನಾವು ಯಾರನ್ನ ಕೇಳಬೇಕು? ನಾವು ಯಾರನ್ನ? ನೀವು ಇದನ್ನು ರೈತರಿಗೆ ಉತ್ತರ ಹೇಳಬೇಡಿ ದಯಮಾಡಿ. ರೈತರ ಬಗ್ಗೆ ಭಾಳ ನೆಗ್ಲೆಕ್ಟಾಗಿ ಮಾತಾಡಬೇಡಿ.
ಬರೂರು ತ್ಯಾಗರ್ತಿ ಭಾಗಕ್ಕೆ ನಮ್ ಕಡೆಯಿಂದ 24 ತಾಸು ತ್ರೀ ಫೇಸ್ ಕೊಡ್ತಿದೀವಿ.
ಈಗ ಕೊಡ್ತಾ ಇದ್ದೀರಾ?
ಎಸ್ ಅವರಿಗೆ ಮಾತಾಡ್ಕೊಳ್ರಿ.
ಎಸ್ ಅವ್ರಿಗೆ ಮಾತಾಡಾಗಿದೆ ಸರ್. ಅವ್ರಿಗೆ ನೀವು ನಾನೇನು ಮಾತಾಡೋಕ್ಕಾಗಲ್ಲ. ನಿಮ್ಮ ನಂಬರ್ ನಮಗಿತ್ತಾ
24 ತಾಸು ತ್ರೀ ಫೇಸ್ ಸಪ್ಲೈ ಇದೆ.
ಸರ್? ನಾ ಹೇಳೋದು 3 ಫೇಸ್ ಸಪ್ಲೈ 24 ಗಂಟೆ ಇದ್ಬಿಟ್ರೆ ನಿಮ್ಮನ್ನು ಕ್ಷಮಾಪಣೆ ಕೇಳ್ಬಿಡ್ತೀವಿ ನಾವು. ಅದಿಲ್ಲ ಅಂದರೆ ನೀವೇನು ಮಾಡಿದ್ರಿ? ರಾಜೀನಾಮೆ ಕೊಡ್ತೀರಾ ಸರ್?
ನಾನು ಹೇಳೋದ್ ಕೇಳಿ,
ನೀವು ಹೇಳೋದೇನು ಕೇಳಿದಿದ್ದೆ, ನಾವು ರೈತರು ಸಾಯ್ತಿದ್ದೀವಿ, ನಮ್ಮನ್ನ ಹೇಳಿ.
3 ಗಂಟೆ ಕೊಡ್ತಾ ಇಲ್ಲ ತ್ರೀ ಫೇಸ್.
3 ಫೇಸ್ ಕೊಡ್ತಾ ಇಲ್ಲ.
3 ಗಂಟೆ ಕೊಡ್ತಾ ಇಲ್ಲ.
ಎಷ್ಟವಾಗ ಮಾತಾಡಿ, ಕಾನ್ಫಿಡೆನ್ಸ್ ಕಾಲ್ ಹಾಕಿ, ಕಾನ್ಫಿಡೆನ್ಸ್ ಕಾಲ್ ಹಾಕಿ ಸರ್.
2 ತಾಸಲ್ಲಿ 2 ತಾಸು 12ರಿಂದ 3 ಅಂತ ಹೇಳಿದ್ದಾರೆ.
ಎಲ್ಲಿ 24 ಗಂಟೆ 3 ಫೇಸ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಿ? ಈಗ 2 ತಿಂಗಳಿಂದನೂ ನಮ್ಗೆ 6-6 ಗಂಟೆ ಕೊಡ್ತಾ ಇದ್ದಾರೆ
12:30ವರೆಗೂ
ನಿಮಗೆ ಅರ್ಥ ಆಗಲ್ಲ.
ಸರ್. ನಮಗೆ ಅರ್ಥ ಆಗಲ್ಲ, ನಿಮಗೆ ಮಾತ್ರ ಅರ್ಥ ಆಗುತ್ತೆ. ಅಲ್ಲಿ ಫ್ಯಾನು ಫೋನ್ ಕೆಳಗಡೆ ಕೂತಿರ್ತೀರಲ್ಲ, ನಿಮ್ಗೆ ಅರ್ಥ ಆಗುತ್ತೆ, ನಮ್ಗೆ ಅರ್ಥ ಆಗಲ್ಲ. ನೀವು ಒಬ್ಬರೇ ಮಾತಾಡ್ದಲ್ಲಿ ನಂಗೂ ಮಾತಾಡೋಕೆ ಬರ್ತದೆ. ನಾವು ರೈತರ ಕಳಕಳಿ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಸರ್. ನಾವು ಹಾಗಿದ್ರೆ ಇರಲಿ ಇರಲಿ ಬಿಡಿ, ಇರಲಿ, ನೀವು ಇದನ್ನೇ ಮಾತಾಡಿ, ಅಡ್ಡಿಲ್ಲ, ನೀವು ಮಾತಾಡ್ಕೊಂಡು ಇರಲಿ, ಇದನ್ನೇ ಬ್ರಾಡ್ಕಾಸ್ಟ್ ಮಾಡ್ತೀವಿ, ನೋಡೋಣ. ಇದಕ್ಕೆ ಉತ್ತರ ಆನ್ಸರ್ ಮಾಡುವಂತ್ರಿ ನೀವೇ.
ನಾನೇ ಮಾಡ್ಕೊಳ್ರಿ ಅಂತಿದ್ದೀನಿ.
ಆಯ್ತು ಆಯ್ತು ಆಯ್ತು, ನಾವು ಮಾಡ್ಕೊಂತಾನೆ ಇದೀವಿ, ಅಡ್ಡಿಲ್ಲ.
ನೀವು ಮಾಡ್ಕೊಳ್ರಿ. ನಮ್ ಕಡೆಯಿಂದ ಬರೂರ್ 24 ತಾಸು ಚಾರ್ಜ್ ಇರುತ್ತೆ.
ಮಾಧ್ಯಮದ ರೈತರಿಗೆ
24 ಚಾರ್ಜ್ ಇರುತ್ತಾ?
5 ನಿಮಿಷ, 10 ನಿಮಿಷ ಇಂಟ್ರಪ್ಷನ್ ಆಗೋದ್ ಬಿಟ್ರೆ ನಮ್ ಕಡೆಯಿಂದ 24 ತಾಸು ನಾವು
ಹಾಂ,
ಹಾಂ, ಓಕೆ ಓಕೆ
ತ್ರೀ ಫೇಸ್ ಕೊಡ್ತಿದೀವಿ.
ಈಗ 3 ಫೇಸ್ ಕೊಡ್ತಾ ಇದ್ದೀರಾ?
ಓಕೆ
ಹೌದೌದು, ನಾವು 24 ತಾಸಲ್ಲಿ 5 ನಿಮಿಷ, 10 ನಿಮಿಷ ಇಂಟ್ರಪ್ಷನ್ ಆಗುತ್ತೆ. ಅದು ಬಿಟ್ಟು ನಾವು 24 ತಾಸು ನಾವು ತ್ರೀ ಫೇಸ್ ಕೊಡ್ತಿದೀವಿ F7 Barur.
ಹಾಗಾದ್ರೆ ಸಾಗರ್ತೆ ಎಸ್ ಸೆಕ್ಷನ್ ಆಫೀಸರ್ ಜವಾಬ್ದಾರಿನ ಅದು?
ಹೌದು, ಅವ್ರಿಗೆ ಕೇಳಿ ಏನಾಗಿದೆ, ಯಾಕೆ ಹಿಂಗ್ ಆಗ್ತಿದೆ ಅಂತ ಕೇಳಿ ಅವರಿಗೆ.
ಹೌದಾ? ನಿಮ್ಮ ಜವಾಬ್ದಾರಿ ಇಲ್ವಾ? ಅಲ್ಲ, ನಿಮ್ಮ ಜವಾಬ್ದಾರಿ ಇಲ್ವಾ?
ಸರ್, ಅವ್ರನ್ನ ಕೇಳಿದರೆ ನಿಮ್ಮನ್ನು ಕೇಳಿ ಹೇಳ್ತಾರೆ ಇಂದ್ರೇಶ್ ಅವರು.
ಅದೇ ಕಾರಣ ಏನ್ ಗೊತ್ತೇನ್ರಿ, ಅವರು ಈಗ 15 ಕೊಡ್ಬೇಕಲ್ಲ, ಈಗ ಟ್ರಾನ್ಸ್ಫಾರ್ಮರ್ ನಮ್ದು 5 ಕೋಟಿ ರೂಪಾಯಿ ಟ್ರಾನ್ಸ್ಫಾರ್ಮರ್ ಸುಟ್ಟೋಗಿದೆ.
ಹಾಂ ಹಾಂ ಸರ್, ಅದೇನೇ ಆಗಲಿ ಸರ್, ನೀವು ರೈತರ ಮಾಹಿತಿ ಕೊಡಿ.
ಅವ್ರು ಅದಕ್ಕೆ ಏನ್ ಮಾಡ್ತಾರೆ, 15ಗೆ ಕೊಡ್ಬೇಕ ಜಾಗದಲ್ಲಿ ನಿಮ್ದನ್ ತೆಗೆದು ಅವ್ರಿಗೆ ಕೊಡ್ತಾರೆ.
ಹಾಂ ಹಾಂ
ಹಂಗಾಗಿ ನಿಮಗೆ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಷ್ಟೇ.
ಹಾಂ
ನಾವು ಸ್ಟೇಷನ್ ಕಡೆಯಿಂದ ಬರೂರಿಗೆ ಏನ್ ಹೋಗುತ್ತಲ್ಲ, ಅದು
ಹಾಂ
ಅದು ಈಗ ಹೇಳಿದ್ದು ಹೇಳ್ಸಿದ್ದು ಬಾಯ್
24 ತಾಸು ಚಾರ್ಜ್ ಇರ್ತಾರೆ.
ಸರ್, ಆಯಿತು. ಅದು ಆದರೂ ಕೂಡ ಗ್ರಾಮ ಪಂಚಾಯತಿ ಒಂದು ಮಾಹಿತಿ ಕೊಡಬೇಕಲ್ಲ, ಅವ್ರು ನಮಗೆ ಕೊಡ್ತಿದ್ರು ರೈತರಿಗೆ, ಅದನ್ನೂ ಮಾಡಲ್ಲ ನೀವು. ಮಾಹಿತಿ ರೈತರಿಗೆ ಮಾಹಿತಿ ಕೊಡೋರು ಯಾರು?
ಏನು ಕೊಡ್ತದೆ?
ಅಲ್ಲ, ಗ್ರಾಮ ಪಂಚಾಯತಿ ಕೊಡ.
ಕೊಟ್ಟಿರ್ತೀವಿ ಸಾಹೇಬ್ರೆ.
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಸಮರ್ಪಕ ವಿದ್ಯುತ್ ಒದಗಿಸದ ಮೆಸ್ಕಾಮಿಗೆ ಧಿಕ್ಕಾರ, ಧಿಕ್ಕಾರ. ಸಮರ್ಪಕ ವಿದ್ಯುತ್ ಒದಗಿಸದ ಮೆಸ್ಕಾಮಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು.
12/2025ರಿಂದ ತ್ಯಾಗಾರ್ತಿ ಭಾಗದಲ್ಲಿ ವಿದ್ಯುತ್ತನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸೆಕ್ಷನ್ ಆಫೀಸರನ್ನ ಕೇಳಿದಾಗ ಅನಂತಪುರದ ಪರಿವರ್ತಕ ಹಾಳಾಗಿದೆ, ಆಯಲ್ ಇಲ್ಲದೆ ಸುಟ್ಟೋಗಿದೆ, 2 ಅಥವಾ 3 ದಿನ ನೀವು ಸುಧಾರಿಸ್ಕೋಬೇಕು, ನಾವು ರಿಪೇರಿ ಮಾಡಿ ರೈತರಿಗೆ ಸಮರ್ಪಕವಾಗಿ ವಿದ್ಯುತ್ ಕೊಡ್ತೇವೆ ಅಂತ ಆಶ್ವಾಸನೆ ಕೊಟ್ಟು ಮತ್ತು ಮೆಸೇಜ್ ಹಾಕಿದ್ರು. ಆ ಪ್ರಕಾರ ನಾವು 3 ದಿನ ಆಯಿತು. ಇವತ್ತು 4ನೇ ದಿನ ಒಂದು ಮೆಸೇಜ್ ಬಂದಿದೆ, ಇನ್ನು ಒಂದು ವಾರ ಲೇಟು, ವಿದ್ಯುತ್ ಪರಿವರ್ತಕ ಸರಿಯಾಗೋದಕ್ಕೆ ಸುಟ್ಟೋಗಿದೆ, ಹೊಸದಾಗಿ ತರಬೇಕು ಅಂತ ಹೇಳಿದ್ರು. ಇಂಥ ಪರಿಸ್ಥಿತಿ, ಇಂಥ ಬೇಸಿಗೆಯಲ್ಲಿ ಪಂಪ್ ಸೆಟ್ಟನ್ನು ಅವಲಂಬಿತವಾಗಿ ಕುಡಿಯೋ ನೀರು, ಜಾನುವಾರುಗಳನ್ನು ಸಾಕಿರೋದು ಮತ್ತು ತೋಟದ ಬೆಳೆಗಳನ್ನು ಮಾಡಿರೋರು ನಮ್ಮ ಹಿರೇಬಿಲ್ಗುಂಜಿ, ತಾಗಾರ್ತೆ ಮತ್ತು ಬರೂರು ವ್ಯಾಪ್ತಿಗೆ ಕೇವಲ 2 ಗಂಟೆ, ಅದು ಇಂಥ ಟೈಮು ಅಂತ ಇಲ್ಲ, ಒಂದು ಮೆಸೇಜ್ ಹಾಕ್ತಾರೆ, ಮೆಸೇಜ್ ಓದಕ್ಕೆ ಎಲ್ಲರಿಗೂ ಬರೋದಿಲ್ಲ. ಆದರೆ ಇವರು 3 ಫೇಸು 2 ಗಂಟೆ ಕೊಟ್ಟು ಆಫ್ ಮಾಡ್ತಾರೆ. ಸಂಜೆ 7 ಗಂಟೆಯಿಂದ 10:30 ತನಕ ಮಾತ್ರ ಸಿಂಗಲ್ ಫೇಸ್ ಲೈಟ್ ಇರುತ್ತೆ. ಆಮೇಲೆ ತಿರ್ಗಾ ಮರುದಿನ ಮತ್ತೆ 2 ಗಂಟೆವರೆಗೂ ಕರೆಂಟ್ ಇರೋದಿಲ್ಲ. ಈ ಪರಿಸ್ಥಿತಿಯಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆ ಮುಂದೆ ಬಂದು ನಾವು ಕೇಳಿದರೆ ನಾವೇನು ಮಾಡೋಕ್ಕಾಗಲ್ಲ, ಇನ್ನೊಂದು ವಾರ ತಡ ಆಗುತ್ತೆ ಅಂತೇಳಿ ಅನಂತಪುರ ಸ್ಟೇಷನ್ ಕಡೆಯಿಂದ ಒಬ್ಬ ಕೊಟ್ರೇಶನ್ ಅವರು ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಭಾಳ ಅದನ್ನು ನಮ್ಮ ಹತ್ರ ದಾಖಲೆಗಳನ್ನು ಸಹ ಇಟ್ಕೊಂಡಿದ್ದೀವಿ. ಅವರು ವ್ಯತಿರಿಕ್ತವಾಗಿ ಅಂದರೆ ಏನೂ ಮಾಡೋಕ್ಕಾಗಲ್ಲ ಅಂತ ಕೈ ಚೆಲ್ಲಿದ ಮಾತನ್ನು ಅಧಿಕಾರಿಗಳು ಒಬ್ಬ ರೈತನಿಗೆ ಭಾಳ ಅವಹೇಳನವಾಗಿ ಮಾತಾಡೋ ರೀತಿಯಲ್ಲಿ, ಏನು ಅಸಹಾಯಕರು ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ. ನಮಗೆ ಈ ಒಂದು ವಾರ ದಿನ ಆ ಪರಿಕರಗಳು ರಿಪೇರಿ ಮಾಡಿ ಲೇಟ್ ಆಗದೆ ಆದರೆ ನಮ್ಮ ಭಾಗದಾಗೆ ತ್ಯಾಗರ್ತಿ ಮತ್ತು ಹಿರೇಬಿಲಗುಂಜಿ ಬರೂರು ಗ್ರಾಮ ಪಂಚಾಯತ್ ರೈತರುಗಳೆಲ್ಲ ವಿಷ ಕುಡಿಯೋ ಪರಿಸ್ಥಿತಿ ಇದೆ. ಮತ್ತು ತಾಲೂಕು ಆಡಳಿತ ಬಂದು ಪರಿಶೀಲನೆ ಮಾಡಲಿ. 2 ಗಂಟೆಯಲ್ಲಿ ಒಬ್ಬ ರೈತನಿಗೆ ತೋಟಕ್ಕೆ ನೀರು ಹಾಯ್ಸೋಕ್ಕಾಗುತ್ತಾ ಅಥವಾ ದನಕರುಗಳಿಗೆ ಅವ್ನು ಕಲೆಕ್ಟ್ ಮಾಡ್ಕೋಬೇಕು, ಕುಡಿಯೋ ನೀರು ಕಲೆಕ್ಟ್ ಮಾಡ್ಕೋಬೇಕು, ದನಕರ ಮೈ ತೊಳ್ಸೋಕೆ ನೀರು ಬೇಕಾಗುತ್ತೆ. ಇಂಥ ಪರಿಸ್ಥಿತಿಯಲ್ಲಿ ಇಂಥ ಒಂದು ಹೀನಾಯ ಪರಿಸ್ಥಿತಿ ನಮ್ಮ ಭಾಗದಲ್ಲಿ ಕಂಡೇ ಇರಲಿಲ್ಲ. ಇದು ರೈತರ ಅರಣ್ಯ ರೋದನ ಆಗಿದೆ. ಇದನ್ನು ತೀವ್ರವಾಗಿ ಖಂಡಿಸ್ತೇವೆ. ಇದನ್ನು ಕೂಡಲೇ ಒಂದೆರಡು ದಿನದಲ್ಲಿ ಟ್ರಾನ್ಸ್ಫಾರ್ಮರ್ ಅಂತಂದು ಅಲ್ಲಿ ಪವರ್ ಮಿನಿಸ್ಟ್ರು ಮತ್ತು ವಿಧಾನಸೌಧದಲ್ಲಿ ಹೇಳ್ತಾರೆ 24 ಗಂಟೆ ಒಳಗೆ TC ಇದಾದರೆ ರೈತನ TC ಹೋದರೆ 24 ಗಂಟೆ ಒಳಗೆ ನಾವು TCಯನ್ನು ಎರೆಕ್ಷನ್ ಮಾಡ್ತೀವಿ ಅಂತ. ಅಲ್ಲಿ ಪೇಪರಿಗೆ ಮತ್ತು ಮಾಧ್ಯಮಗಳಿಗೆ ಮಾತ್ರ ಈ ಥರ ಸ್ಟೇಟ್ಮೆಂಟ್ ಕೊಟ್ಟು ರೈತರಿಗೆ 10ರಿಂದ 15 ದಿನ ಕೊಡದೇ ಇದ್ದರೆ ಈ ಬೇಸಿಗೆಯಲ್ಲಿ ಆ ರೈತನ ಪರಿಸ್ಥಿತಿಯನ್ನು ಯಾರು ನೋಡಬೇಕು? ಆ ರೈತ ಬದುಕೋದು ಹೇಗೆ, ಅವನು ಸಾಲ ಮೂಲ ಮಾಡಿ ತೀರ್ಸೋದು ಹೇಗೆ? ಅದಕ್ಕಾಗಿ ಇವತ್ತು ಒಂದೆರಡು ದಿನದಲ್ಲಿ ಈ ಟ್ರಾನ್ಸ್ಫಾರ್ಮರ್ ಸರಿ ಮಾಡಿ ಸರ್ಕಾರದ ರೀತಿಯಂತೆ 3 ಫೇಸನ್ನು ರೈತರಿಗೆ ಕೊಡದೇ ಇದ್ದರೆ ಈ ಮೆಸ್ಕಾಂ ಎದುರುಗಡೆಗೆ 3 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ರೈತರು ಮುತ್ತಿಗೆ ಹಾಕೋದಂತೂ ಖಂಡಿತ ಉಗ್ರವಾದ ಹೋರಾಟ ಮಾಡ್ತೀವಿ. ಇಲ್ಲೇ KEB ಎದುರುಗಡೆ ವಿಷ ಕುಡ್ಸಾಯ್ತೀವಿ. ಅದಕ್ಕೆ ಯಾರು ಹೊಣೆಗಾರರು ಅವ್ರ ಕುಟುಂಬ ನೋಡೋರು ಮೆಸ್ಕಾಂನವ್ರು ಆಗ್ಬೇಕಾಗುತ್ತೆ ಅಥವಾ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಬೇಕು ಅಂತ ಹೇಳ್ತಾರೆ.
ಯಾವ್ಯಾವ ಪಂಚಾಯತಿ?
ಸರ್, ಹಿರೇಬಿಲ್ಗುಂಜಿ, ತ್ಯಾಗರ್ತಿ ಮತ್ತು ಬರೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ.
ಯಾವ್ಯಾವ ಪಂಚಾಯತಿ?
ಸ್ನೇಹಿತರೆ, ಮೆಸ್ಕಾಮಿಗೆ ಒಂದು ಕಾನೂನು ಇದೆ, ಅದು ಕಂಪನಿ, ಅದು ಅದಕ್ಕೆ ಆದಂಥ ಒಂದು ನಿಯಮ ಅಂತ ಇದೆ. ನೀವು ಒಂದು ವಿದ್ಯುತ್ತನ್ನ ಒಂದು ಗಂಟೆನೋ 2 ಗಂಟೆನೋ ಸ್ಥಗಿತಗೊಳಿಸ್ಬೇಕು ಅಂತಂದ್ರೆ ಇಷ್ಟು ಹೊತ್ತಿನ ಮೊದಲೇ ಪ್ರಕಟಣೆ ಕೊಡಬೇಕು ಅಂತ ಇದೆ. ಒಂದು ವೇಳೆ ಆ ಪ್ರಕಟಣೆ ಕೊಡದೆ ಏಕಾಏಕಿ ನಿರಂತರವಾಗಿ ವಿದ್ಯುತ್ ತೆಗೆದ್ರೆ ಅವರು ರೈತರಿಗೆ ಬಳಕೆದಾರಿಗೆ ಪರಿಹಾರ ಕೊಡಬೇಕು ಅಂತಾನು ಕಾನೂನಿದೆ. ಶ್ರೀಧರ್ ಅವರೇ, ಬಹುಶಃ ಕಾನೂನು ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದಾರೆ. ಒಂದು 3-4 ದಿವಸ ಟೈಮ್ ಕೊಡಕ್ ಆಗೋದಿಲ್ಲ ಇವರಿಗೆ. 24 ಗಂಟೆ ಒಳಗೆ ವಿದ್ಯುತ್ ಪರಿವರ್ತಕವನ್ನ ಅದು ಎಲ್ಲಿಂದ ತರ್ತಾರ ಗೊತ್ತಿಲ್ಲ, ರಿಪೇರಿ ಮಾಡೋದಕ್ಕೆ ಇಲ್ಲೇ ಒಂದು ಘಟಕವನ್ನು ತಯಾರು ಮಾಡಿದ್ದಾರೆ. ಇಲ್ಲಿದ್ರೂ ಕೂಡ ಇಂಥ ತುರ್ತು ಪರಿಸ್ಥಿತಿ, ಇವತ್ತಿನ್ನೂ ಬೇಸಿಗೆ ಶುರುವಾಗ್ತಾ ಇದೆ. ಈ ಒಂದು ಡಿಸೆಂಬರ್ ತಿಂಗಳಲ್ಲೇ ಇವರು ಒಂದು ಪರಿವರ್ತಕ ಹಾಕೋದಕ್ಕೆ ಆಗೋದಿಲ್ಲ ಅಂತಂದ್ರೆ ಇನ್ನೇನಾದ್ರೂ ಇವರು ಫೆಬ್ರವರಿ, ಮಾರ್ಚ್, ಏಪ್ರಿಲ್ನಲ್ಲಿ ಏನಾದ್ರು ಪರಿವರ್ತಕ ಹಾಕ್ತಾರ?
ಇಲ್ಲಿ ಇಂಜಿನಿಯರ್ ಇದಾರ ಊರಲ್ಲಿ, ಕಚೇರಿಯಲ್ಲಿ ಇದಾರ ಅಂತೇಳಿ ಇದಾರೇನ್ರಿ ಶ್ರೀಧರ್ ಅವ್ರೆ? ಇಲ್ಲ, ಇವರು ಡೆಪ್ಟೇಷನ್ನು ಬಸ್ ಇಲ್ಲ, ಬಸ್ನಗರದಿಂದ ಇಲ್ಲಿಗೆ ಹಾಕಿದ್ದಾರೆ. ಇವ್ರೇನು ಇಲ್ಲಿ ಇರೋದೇ ಇಲ್ಲ ಇವರು. ಈ ಇಲಾಖೆಯಲ್ಲಿ ಬಹುಶಃ ಇಂಜಿನಿಯರ್ಗಳ ಕೊರತೆ ಇದೆಯೇನೋ ಗೊತ್ತಿಲ್ಲ. ಅಲ್ಲಿ ಜಾರ್ಜ್ ಅವ್ರು ಹೇಳ್ತಾರೆ, ಪೀಕ್ ಅವರಲ್ಲಿ ನಮಗೆ ಕರೆಂಟ್ ಕಡಿಮೆ ಇದೆ, ನಾವು ಇಲ್ಲೊಂದು ಪಂಪ್ಡ್ ಸ್ಟೋರೇಜ್ ಮಾಡ್ತೀವಿ ಅಂತೇಳಿ. ಇವ್ರು ರೈತರಿಗೆ ರಾತ್ರಿ ಕರೆಂಟ್ ಕೊಡ್ತಾರೆ, ಏನು ಹಾವು ಕಚ್ಚಿ ಸಾಯಿಲಿ ಅಂತಲ್ಲ. ರಾತ್ರಿ ಬೀದಿ ಲೈಟ್ಗಳು ಬೇಕು, ಬೇರೆ ಬೇರೆ ಉದ್ದೇಶಕ್ಕೆ ಮನೆಗಳಿಗೆ ಲೈಟ್ ಬೇಕು. ಆದ್ರೆ ರೈತರಿಗೆ ಇವ್ರು ಹಗಲು ಕೊಡ್ಬೇಕು ಸ್ವಾಮಿ. ಇವ್ರದ್ದು ಅವೈಜ್ಞಾನಿಕ ಏನಿದು? ಇವ್ರದ್ದು ಪೀಕ್ ಅವರ್ ಯಾವಾಗ? ರಾತ್ರಿ ಶುರುವಾಗುತ್ತೆ. ರಾತ್ರಿ ಯಾಕೆ ರೈತರಿಗೆ ಕರೆಂಟ್ ಕೊಡ್ತೀರಿ ನೀವು? ನೀವು ಹಗಲು ಕರೆಂಟ್ ಕೊಡಿ, ಈ ಪೀಕ್ ಅವರನ್ನು ಉಳಿತಾಯ ಮಾಡ್ರಿ. ಅದ್ರ ಜೊತೆಗೆ ಈ ತ್ಯಾಗರ್ತಿ, ಹಿರೇಬೆಲ್ಗುಂಜಿ ಈ ಭಾಗದ ರೈತರಿಗೆ ಅದ ವಿದ್ಯುತ್ತನ್ನ ಸಮರ್ಪಕವಾಗಿ ಒದಗಿಸ್ಬೇಕು. ಈ ವಿದ್ಯುತ್ ಪರಿವರ್ತಕಗಳು ಒಂದು ಮೂರ್ನಾಲ್ಕು ಪರಿವರ್ತಕಗಳನ್ನ ಇವರು ಯುದ್ಧಕ್ಕೆ ಸನ್ನದ್ಧರಾದಂಗೆ ಏನು ಮೆಸ್ಕಾಮ್ನವರು ಯುದ್ಧ ಸಮರೋಪಾದಿಯಲ್ಲಿ ಒಂದು 4 ಪರಿವರ್ತಕಗಳನ್ನ ಇವರು ಎಕ್ಸ್ಟ್ರಾ ಇಟ್ಕೊಳಕ್ಕಾಗೋದಿಲ್ಲ ಅಂತಂದ್ರೆ ನಿಮ್ಮ ಮೆಸ್ಕಾಮಿಗೆ ಏನು ಬರ ಬಡ್ದಿದ್ಯಾ? ನೀವು ಅದೇ ವಿದ್ಯುತ್ ಬಿಲ್ ಕಟ್ಟಲಿಲ್ಲ ಅಂದ್ರೆ ಬಂದು ಕಟ್ ಮಾಡಿ ಹೋಗ್ಬಿಡ್ತೀರಿ. ಆದ್ರೆ ನಿಮಗೆ ಪರಿವರ್ತಕ ಇಟ್ಕೊಂಡ್ರೆ ನೀವು ಸಮರ್ಪಕವಾಗಿ ವಿದ್ಯುತ್ ಕೊಟ್ರೆ ಕಂಪನಿಗೆ ಲಾಭ ಅಲ್ವಾ ಇದು? ಕಂಪನಿಗೆ ಲಾಭ ಇದು, ಬರೀ ರೈತರಿಗೆ ಜನಕ್ಕೆ ಮಾತ್ರ ಅಲ್ಲ. ಒಂದು ಯೋಜನೆಯನ್ನ ಈ ಒಂದು ಸಮರ್ಪಕವಾಗಿ ವಿದ್ಯುತ್ತನ್ನ ಒದಗಿಸಬೇಕು ಅಂತಕ್ಕಂಥದ್ದು, ಉತ್ಕೃಷ್ಟ ಗುಣಮಟ್ಟದ ಸೇವೆ ಕೊಡಬೇಕು ಅಂತಕ್ಕಂಥದ್ದು ಈ ಒಂದು ಕಂಪನಿಯ, ಈ ನಿಗಮದ ಮೆಸ್ಕಾಮಿನ ನಿಯಮ ಅದು. ಆ ನಿಯಮವನ್ನು ಪಾಲಿಸೋದಕ್ಕಾಗಿಯೇ ನೀವು ಓದಿರ್ತಕ್ಕಂಥವ್ರು, ನೀವು ಟ್ರೈನಿಂಗ್ ಆಗಿರ್ತಕ್ಕಂಥವ್ರು ಇಂಜಿನಿಯರ್ಗಳನ್ನ ಇಲ್ಲಿ ನೇಮಿಸಿರ್ತಾರೆ. ನೀವೇನಾದ್ರು ದನ ಕಾಯಕ್ಕಿದ್ದೀರಾ ಇಲ್ಲಿ? ನೀವು ಈ ರೀತಿಯ ದಿನಕ್ಕೊಂದು ಮೆಸೇಜ್ ಹಾಕ್ತೀರ ಅಂತಂದ್ರೆ ನಿಮಗೆ ತಾಂತ್ರಿಕವಾಗಿ ಜ್ಞಾನ ಇಲ್ವಾ? ನೀವೇನ್ ಏನೋ ಅನುಭವ ಇಲ್ಲದೆ ಇದ್ರೆ ರೈತರು ಅಂತ ಹೇಳಿ ಇವರಿಗೆ ಬೇಕಾಬಿಟ್ಟಿ ಕರೆಂಟ್ ಕೊಡಕ್ಕಿದ್ದೀರಾ? ನಮಗೆ ಸ್ಪಷ್ಟಪಡಿಸ್ಬೇಕು. ನಾವು ಶಾಸಕರ ಹತ್ರಿಗೂ ಕೇಳೋರಿದ್ದೀವಿ, ಉಸ್ತುವಾರಿ ಸಚಿವರು, ಶಾಸಕರು, ಇಂಧನ ಮಂತ್ರಿಗಳನ್ನು ಕೇಳ್ತೀವಿ ನಾವು. ಇವತ್ತು ಶಾಸಕರು ಊರಲ್ಲೇ ಇದ್ದಾರೆ. ನೀವೇನಾದ್ರೂ ಸರಿಯಾದ ಉತ್ತರ ಕೊಡ್ಲಿಲ್ಲ ಅಂತಂದ್ರೆ ನಾವು ಶಾಸಕರಿಗೂ ಕೂಡ ಮುತ್ತಿಗೆ ಹಾಕಿ ವಿಚಾರವನ್ನ ಕೇಳ್ತಾ ಇದ್ದೀವಿ. ಯಾಕೆಂತಂದ್ರೆ ನಿಮ್ಮ ಆಡಳಿತದಲ್ಲಿ ಇವತ್ತು ರೈತರನ್ನ ನಿರ್ಲಕ್ಷ್ಯ ಮಾಡ್ತೀರಾ ಅಥವಾ ಈ ರೀತಿಯ ಅಸಮರ್ಪಕ ವಿದ್ಯುತ್ ಕೊಡೋದಕ್ಕಾಗಿ ನೀವು ಇದ್ದೀರಾ ಏನು ಅಂತಕ್ಕಂಥದ್ದನ್ನ ಇವತ್ತು ಸ್ಪಷ್ಟಪಡಿಸ್ಬೇಕು ಅಂತ ಹೇಳಿ ನಾವು ಕೇಳೋರಿದ್ದೀವಿ. ನಮಗೆ ಗೊತ್ತಿಲ್ಲ ಇನ್ಚಾರ್ಜ್ ಯಾರಿದ್ದೀರಿ ಅಥವಾ ಕಿರಿಯ ಇಂಜಿನಿಯರ್ ಇದ್ದೀರೋ, ನಮಗಿದು ಏನಾಗಿದೆ ಅಂತಕ್ಕಂಥ ಸ್ಪಷ್ಟ ಮಾಹಿತಿಯನ್ನು ಕೊಡದೆ ಹೋದ್ರೆ ನಾವು ನಿಮ್ಮ ಮೇಲೆ ಕೇಸನ್ನು ಕೂಡ ದಾಖಲಿಸ್ತೀವಿ. ನಮಗೆ ಗೊತ್ತಿದೆ, ಬಳಕೆದಾರರ ವೇದಿಕೆಯಿಂದಲೂ ಬಳಕೆದಾರರ ಏನು ಆ ಒಂದು ನ್ಯಾಯಾಲಯ ಇದೆ, ಅದರಿಂದಲೂ ಕೂಡ ಕೇಸ್ ಹಾಕೋದಕ್ಕೆ ಸಾಕಾಗತ್ತೆ. ನೀವು ಕಳಿಸಿರ್ತಕ್ಕಂಥ ಇದೇ ಗೌಡ್ರೆ, ಇದೇ ಡಿಜಿಟಲ್ಲು ಏನು ಮೆಸೇಜ್ ಇದೆ, ಎಷ್ಟನೇ ತಾರೀಕಿಂದ ಎಷ್ಟು ಗಂಟೆವರೆಗೆ ಕರೆಂಟ್ ಇರಲ್ಲ, ಇದ್ರ ಮೇಲೇನೆ ಕೇಸ್ ಹಾಕಕ್ಕೂ ಕೂಡ ಅಗತ್ಯ ಆಗತ್ತೆ. ಅದನ್ನ ಕೇಳ್ತೀವಿ, ಏನ್ ಮಾಡ್ಬೇಕಂತಕ್ಕಂಥದ್ದನ್ನ ಮಾಡ್ತೀವಿ. ಏನೋ ರೈತರು ಸುಮ್ಮನೆ ಬಂದಿದ್ದಾರೆ ಕೂತಿದ್ದಾರೆ ಅಂತ ನೀವು ಯೋಚನೆ ಮಾಡಬೇಡಿ. ನಮಗ್ ಸಮರ್ಪಕವಾದ ಉತ್ತರ ಕೊಡದೆ ಹೋದ್ರೆ ಈ 24 ಗಂಟೆ ಒಳಗೆ ಪರಿವರ್ತಕವನ್ನು ನೀವು ಎಲ್ಲಿಂದಾರು ತಗೊಬರ್ರಿ, ನಿಮಗೇನು ಕೊಡುಕೊಳ್ಳುವಿಕೆ ಅಂತಕ್ಕಂಥದ್ದು ಇಲ್ವಾ? ಇಲಾಖೆ ಇರ್ತಕ್ಕಂಥದ್ದು ಮೆಸ್ಕಾಂ, ಬೆಸ್ಕಾಂ, ಹೆಸ್ಕಾಂ.
ಹಲೋ ಸರ್, ಹಾಂ,
ಮೆಸ್ಕಾಂನಲ್ಲೇ ನಿಮಗೆ ಸಹಭಾಗಿತ್ವ ಇಲ್ವಾ? ನೀವು ಸೊರಬದಿಂದ ತರ್ತಿರೋ, ಶಿಕಾರಿಪುರದಿಂದ ತರ್ತಿರೋ, ಈ ಕಡೆ ಹೊಸನಗರದಿಂದ ತರ್ತಿರೋ ನಮಗೆ ಗೊತ್ತಿಲ್ಲ.
ಅದು ಸರಿ, ಅದ್ರ ಥ್ರೂ ಕಳಿಸ್ಬೇಕಲ್ಲ, ಅಡ್ಡಿಲ್ಲ ರೀ. ಆದರೂ ಥ್ರೂ ಸರ್ಕಾರಕ್ಕೆ ಮುಟ್ಟಬೇಕು ತಾನೆ.
24 ಗಂಟೆ ಒಳಗೆ ಇಲ್ಲಿ ಏನಾದರೂ ನೀವು ವಿದ್ಯುತ್ ಪರಿವರ್ತಕ ತಂದು ಜೋಡಿಸದೆ ಹೋದ್ರೆ ನಾವು ನಿಜವಾಗ್ಲೂ ಕೂಡ ಉಗ್ರವಾದ ಹೋರಾಟವನ್ನ ಮಾಡ್ಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ, ಇದೇ ರೀತಿ ಹಿಂದೆ ಮಾರಿ ಜಾತ್ರೆ ಕಾಗೋಡು ತಿಮ್ಮಪ್ಪನವರು ಇಲ್ಲಿ ವಿಧಾನ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು.
ಹಾಂ ಹಾಂ ಹಾಂ, ಅಲ್ಲ, ಅದು KPTCLಗೆ ಹೋಗ್ಬೇಕಲ್ಲ. ತಡ್ರಿ,
ಈ ಪರಿವರ್ತಕ ಅಲ್ಲ ಗೌಡ್ರೆ, 90 ಲಕ್ಷ ರೂಪಾಯಿ ಆಯಿಲ್ ಬೇಕಿತ್ತು. 1 ಕೋಟಿ 90 ಲಕ್ಷ ರೂಪಾಯಿ ಇಲ್ಲೊಂದು ಪರಿವರ್ತಕ ಹೋಗಿತ್ತು ಡೆಲ್ಲಿಲಿ, ಇಡೀ ಡೆಲ್ಲಿ ಕತ್ಲೆ ಆಗಿತ್ತಲ್ಲ ಆ ಮಾದರಿಯಲ್ಲಿ. ಇದೇ ರೀತಿ ನಾವು ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡೋದಕ್ಕೆ ಒಂದು ವಾರದೊಳಗೆ ಅದು ಯಾರು ಹಾಸನದ SC ಯಾರಿಗೋ ಮಾತಾಡಿ ಅವರು ಒಂದು ವಾರದೊಳಗೆ ಆ ಪರಿವರ್ತಕವನ್ನು ಹಾಕ್ಸೋದ್ರ ಮೂಲಕ ಹಿಂದೆ ಮಾರಿ ಜಾತ್ರೆ ಸುಗಮವಾಗಿತ್ತು. ಈ ರೀತಿಯ ಏನು ಬೇಕಾದರೂ ಮಾಡೋದಕ್ಕೆ ಆಡಳಿತಕ್ಕೆ ಶಕ್ತಿ ಇದೆ, ಅದಾಗತ್ತೆ. ನೀವು ಮಾಡದೆ ಹೋದರೆ ನಾವು ಅದೇ ಕಾಗೋಡು ತಿಮ್ಮಪ್ಪನವರು, ಬೇಳೂರು ಗೋಪಾಲಕೃಷ್ಣ ಅವರು ಮತ್ತು ವಿರೋಧ ಪಕ್ಷದವ್ರನ್ನು ಕೂಡ ಸೇರಿಸಿ ಅವ್ರ ಎದುರಿಗೆ ನಾವು ಕೇಳ್ತೀವಿ, ನಿಮ್ಮ ಹತ್ರ ಕೆಲಸ ಮಾಡಕ್ ಆಗುತ್ತೋ ಇಲ್ಲ ಅಂತಕ್ಕಂಥದ್ದನ್ನ. ನಮಗೆ ಯಾವುದು ಸ್ಪಷ್ಟವಾದಂಥ ಉತ್ತರವನ್ನು ಕೊಡಬೇಕು. 24 ಗಂಟೆ ಒಳಗೆ ಪರಿವರ್ತಕ ಆಗಬೇಕು. ಅದು ಏನಾಗಿದೆ ಅಂತಕ್ಕಂಥ ಮಾಹಿತಿಯನ್ನು ಕೊಡದೆ ಹೋದ್ರೆ ನಾವು ಇಲ್ಲಿಂದ ಎದ್ದು ಹೋಗೋದಿಲ್ಲ, ಮತ್ತು ನಿಮ್ಮನ್ನು ಒಳಗಾಕಿ ಬೀಗ ಹಾಕೋದಕ್ಕೂ ಕೂಡ ನಾವು ರೆಡಿ ಇದೀವಿ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಮೂಲಕ ಕೊಡ್ತಾ ಇದೀವಿ.
ಒಂದು ಸ್ಲೋಗನ್ ಹಾಕ.
ಧಿಕ್ಕಾರ ಧಿಕ್ಕಾರ,
ಬೇಕೇ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ.
ಅಲ್ಲ, ಅದನ್ನ ಹೇಳ್ಬೇಕಲ್ಲ ನೀವು. ಅವ್ರಿಲ್ಲ ಅವ್ರಿಲ್ಲ ಅಂತ ಹೇಳ್ಬಿಟ್ರೆ ಪಾಪ ಅವ್ರು ಏನ್ ಮಾಡ್ತಾರೆ ಹಳ್ಳಿ ಜನ?
ಈಗ ಅದಾಯ್ತು.
ಎಲ್ಲೇ ಇರ್ಲಿ ನೀವು
ಅಲ್ಲ, ಒಂದು ನಿಮಿಷ, ಅಲ್ಲ, ಒಂದು
ನೋಡ್ರೆ ಕೇಳ್ರಿ ಅವ್ರಿಗೆ ಕೊಡ.
ಕೇಳ್ರಿ, ಎಲ್ಲೇ ಇರ್ಲಿ ಇವರು ಅದನ್ನ ಬಿಟ್ಟು.
ಅವ್ರೇನ್ ಹೇಳ್ತಾರೆ, ಮೆಸ್ಕಾಂ ನಿಮ್ಮ ಜೈ ಇಂದ್ರೇಶ್ ಅಲ್ವಾ, ತ್ಯಾಗರ್ತಿ ಇಂದ್ರೇಶ್ ಅವ್ರೇನ್ ಹೇಳ್ತಾರೆ, ನಮಗೆ ಸಂಬಂಧ KPTCL engineer ಕೇಳಿದ್ರೆ, ಅವ್ರನ್ನ ಕಾನ್ಫರೆನ್ಸ್ ಕಾಲ್ ಮಾಡಿದ್ರೆ ಯಾಕಾಯ್ತು, ಟ್ರಾನ್ಸ್ಫಾರ್ಮರ್ ಯಾಕೆ ಬಿಟ್ಟು ಹೋಯ್ತು ಅವ್ರು ದೊಡ್ಡ ಎಷ್ಟೋ ಕೆವಿದದು ಕಾನೂನು ಪ್ರಕಾರವಾಗಿ ಹಾಕ್ಬಿಟ್ಟಲ್ಲಿ ಒಂದು ಏನಾದ್ರು ರ್ಯಾಂಡಮ್ ಮಾಹಿತಿ ಬೇಕಲ್ಲ ರೈತರಿಗೆ.
ಹಾ, ಮುಂದೆ ಹೋಗ್ಬೇಕು, ನಿಂತ್ಕೊಳ್ರಿ, ನಿಂತ್ಕೊಳ್ರಿ. ಎಲ್ಲಿ ಮುಂದೆ ಒಂದು ಅಲ್ಲಲ್ಲ, ಸುಮ್ಮನೆ ಅಲ್ಲೇ.
ನೀವು ಪೆನ್ನು ಆಫೀಸಲ್ಲಿ ಫೈಲ್ ಇದ್ರೆ ರೈತರಿಗೆ ಗೊತ್ತಾಗಬೇಕಲ್ಲ. ಇವತ್ತು ನಾನು ಹೇಳ್ತೇನೆ, ಯಾವ ದಿನಾಚರಣೆ ಇದು ಒಂದು ದುರಂತ ನಮಗೆ, ಇದೊಂದು ದುರಂತ.
ಅಣ್ಣ ಮಾತಾಡ್ತಾರೆ, ಅಣ್ಣ ಮಾತಾಡ್ತಾರೆ.
ರೈತರ ದಿನಾಚರಣೆ ಉತ್ಸವ ಆಚರಿಸಿ ಈ ಥರ ರೈತರಿಗೆ ತೊಂದರೆ ಆಗ್ತದೆ ಅಂದರೆ ಸರಿಯಾದ ಮಾಹಿತಿ ರೈತರಿಗೆ ಕೊಡ್ಬೇಕು ತಾನೆ. ಯಾಕೆ ಹೋಯ್ತು? ಅಷ್ಟು ರೆಕಾರ್ಡ್ಸ್ ಇದೆ, ಯಾವ ಮೆಸೇಜ್ ಮಾಡಿದ್ದು, ಕಾಂಟ್ಯಾಕ್ಟ್ ಮಾಡಿದ್ದೆಲ್ಲ ಇದೆ, ಹಾಗಾದ್ರೆ ಉತ್ತರ ಕೊಡ್ಬೇಕು ತಾನೆ. ಅಷ್ಟು ದೊಡ್ಡ ಇರ್ತಕ್ಕಂಥ KPTCL ಸಂಸ್ಥೆ, ದೊಡ್ಡ ಸಂಸ್ಥೆ ಅದು, ಒಂದು ಸರ್ಕಾರ ಇದ್ದಂಗೆ ಅದು. ಸರ್ಕಾರ ಇದ್ದಂಗೆ ಹಾಗೆ ಸುಟ್ಟೋಗುತ್ತೆ.
ನಿರ್ವಹಣೆ ಮಾಡೋಕೆ ಇರೋದಲ್ಲ ಇವರು.
ನಿರ್ವಹಣೆ ಅಲ್ಲಿ ನಿರ್ವಹಣೆ ಹೆಂಗಾಗ್ತದೆ?
ಇವ್ರು ನಿರ್ವಹಣೆ ಮಾಡೋಕೆ ಇರೋದೇ ಇಲ್ವಾ ಇಂಜಿನಿಯರ್ಗಳು?
ಇಲ್ಲಿ ಆಫೀಸಿಗೆ ಬಂದರೆ ಒಬ್ಬರು ನಾವು ಹೇಳ್ತಕ್ಕಂಥದ್ದು ಯಾರೋ ಒಬ್ಬರು ಇನ್ಚಾರ್ಜ್ ತಗೊಂಡು ಮಾಹಿತಿನ ಯಾರು ಕೊಡ್ಬೇಕಲ್ಲ? ನೀವೇ ನಾವು ಮನವಿ ಕೊಡ್ತೇವೆ, ಮನವಿ ಕೊಟ್ಟು ನಾವು ಎಂಡಾಸ್ಮೆಂಟ್ ಕೊಡೋದು ಮುಖ್ಯ ಅಲ್ಲ ರೈತರಿಗೆ. ರೈತರಿಗೆ ಎಂಡಾಸ್ ಕೊಟ್ಟು ನೋಡಿದ್ರೆ ದಿವಸ ಬರ್ತಾರೆ ರೈತರು. ಆಯ್ತು, ಮಕ್ಕಳ ವಿದ್ಯಾಭ್ಯಾಸ, ಕರೆಂಟೇ ಇಲ್ಲ, ಏನು ಮಾಡ್ತೀರಿ?
ಕುಡಿಯ ನೀರಿಗಿಲ್ಲ.
ಕುಡಿಯೋ ನೀರಿಗಿಲ್ಲ.
ನೋಡಿ ಸರ್, ಏನು ಆಗಿದೆ ನೋಡಿ, ಇನ್ನೊಂಚೂರು ಡೀಪಾಗಿ ಹೇಳ್ತೀನಿ.
ಹಾಂ,
ಅಲ್ಲ, ಈಗ ಅದೆಲ್ಲ ಆಯ್ತು.
ಮಾಹಿತಿ ಕೊಡಿ.
ನೀವು ಮಾಹಿತಿ ನೋಡ್ರೆ
19ನೇ ತಾರೀಕಿನ ದಿನ
ಮಾಹಿತಿ
ಅದೇನಂತ ಮಾಹಿತಿ ತಗೊಂಡ್ರ
ಅಲ್ಲ ಕೇಳಿ,
ಆಗಿದೆ. ನೀವು ಇಲ್ಲಿ ಕುತ್ಕೊಂಡಿರ ಅಂತ ಅಂದ್ಮೇಲೆ ನೀವು ಒಂದು ಮಾಹಿತಿ ತಗೋಬೇಕಾ? ಎಷ್ಟೊತ್ತಿನ ಕೆಲಸ?
ಅಲ್ಲ, ಫೋನ್ ಮಾಡಿದ್ರು,
ಏನಂದ್ರು?
ಫೋನ್ ಮಾಡಿ, ರಿಸೀವ್ ಮಾಡಿ, ನಂಗೂ ಮಾಡಿಲ್ಲ.
ರಿಸೀವ್ ಮಾಡಿಲ್ಲ.
ಅಲ್ಲ, ಆಯ್ತು,
ಅವ್ರು ಏನು ಹೇಳ್ತಾರೆ?
ಒಂದು ನಿಮಿಷ ತಡೀರಿ. ಅವ್ರ ಹತ್ರ ಅಲ್ರಿ, ಈ ಸೆಕ್ಷನ್ನಾಗ ಏನಾಗುತ್ತೆ ಅಂತೇಳಿ ಎಲ್ಲಿದು ಸಮಸ್ಯೆ? AW ಬೇಡ, ಮತ್ತೆ ಉಳ್ದವ್ರು ಯಾರು ಇಲ್ವಲ್ಲ, ಸತ್ತೋಗ್ಬಿಟ್ಯಾರ?
ಸರ್, ಈಗ ನಾಲ್ಕೈದು ದಿನದವರೆಗೂ ನಿಮ್ಗೆ ಮಾಹಿತಿನೇ ಅಲ್ವಾ?
ಆ ಇಲಾಖೆಯಲ್ಲಿ ಎಲ್ಲರೂ ಸತ್ತೋಗ್ಬಿಟ್ಯಾರ? ತಡೀರಿ, ಮತ್ತೆ ಅಲ್ಲಿ ಯಾರು ಇಲ್ವಾ
ಮಾತಾಡಿ
ಹೌದೌದು, ನಾಲ್ಕೈದು ದಿನದಿಂದ
ಜವಾಬ್ದಾರಿ?
ಸರ್.
ಮಾಹಿತಿ.
ಯಾರು ಬರ್ರಿ.
ನೀವು ಇಲ್ಲಿ ಜವಾಬ್ದಾರಿಗಿದೆ. ಹಂಗೆ ಅವ್ರು ಯಾರು ಅಸ್ಟೆಂಟು ಯಾರು ಇಲ್ವಾ? ಅಸ್ಟೆಂಟ್ ಯಾರು ಇಲ್ವಾ?
ಅಲ್ಲಿ ಯಾವ್ದು ಆವಿನಹಳ್ಳಿ?
ಆವಿನಲ್ಲಿ ಅಲ್ರಿ,
ಯಾವ್ದು ಯಾವ ಭಾಗ ಅಂತಾನೆ ಗೊತ್ತಿಲ್ಲ.
ಆವಿನಹಳ್ಳಿ
ಅಲ್ಲಲ್ಲ, ಗೊತ್ತಿಲ್ಲ ಇವ್ರು ಆವಿನಹಳ್ಳಿ.
ಹಾ, ಹಿರೇಬೇಲ್ಗುಂಜಿ.
ಇವ್ರು.
ತ್ಯಾಗರ್ತಿ, ಬರೂರು, ಉಂಜೂರು, ಹಿರೇಬೆಳಗುಂಜಿ 4 ಪಂಚಾಯತಿ ಇಲ್ಲ.
ಹಾವಿನ 24 ಗಂಟೆ ಐತೆ ಅಂತ ಕಾಂಟ್ರಾಕ್ಟ್ ಹೇಳಿದ್ದಿರ್ಬೇಕು ಮೋಸ್ಟ್ಲಿ.
ಜಾಗ್ರತೆ ಹೋಗಿ ನಾವು ಕೇಳಿದ್ರೆ ಆರಕ್ಕೆ ಉತ್ತರ ಕೊಡ್ತಾರೆ ನಮಗೆ.
ಅಲ್ಲಿ ಇದೆ, ಈಗ ಫೋನ್ ಮಾಡ್ತಾ ಇದಾರೆ, ಅಲ್ಲಿ ಏನು ಮಾಡಕ್
ತಡೀರಿ ತಡೀರಿ, ಅವ್ರು ಏನ್ ಹೇಳ್ತಾರೆ
ಇಲ್ಲ, ಇವ್ರಿಗೆ ಮಾಹಿತಿ ಇಲ್ಲ ಅಂತ ನಾಲ್ಕೈದು ದಿನ ಆಯ್ತು ಗೊತ್ತಿತ್ತು, ಇವ್ರಿಗೆ ಮಾಹಿತಿನೇ ಇಲ್ಲ.
ಹಾ, ನೀವು ಮಾಹಿತಿ ಇಲ್ಲ ಅಂದ್ರೆ ಏನು, ಯಾರು ಜವಾಬ್ದಾರರು? ರೈತರು ಉತ್ತರ ಹೇಳ್ಬೇಕು.
ಇದು KPTCLನ ಒಂದು ಪ್ರಮುಖವಾದಂತ ಪರಿವರ್ತಕ ಇದು.
ಬರ್ರಿ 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 ಬರ್ರಿ, ಅರ್ಜಿ ಕೊಡಿ, ಬರ್ರಿ ಬರ್ರಿ, ಅರ್ಜಿ ತಗೊಳ್ಳಿ, ಅರ್ಜಿ ತಗೊಳ್ಳಿ.
ಇದನ್ನ ಇನ್ನೊಂದು 5 ದಿವಸದಲ್ಲಿ ತುರ್ತು ಪರಿಹರಿಸ್ತೀವಿ ಅಂತೇಳಿ ಈಗ MLA ಕಚೇರಿಯಿಂದ ನಮಗೆ ಸಂಪರ್ಕಿಸಿ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟರು. ಕಾರಣ, ಇದಕ್ಕೆ ಆಯಿಲೇನೆ ಕೋಟಿಗಟ್ಟಲೆ ರೂಪಾಯಿ ಆಯಿಲನ್ನು ಹಾಕ್ಬೇಕಾಗತ್ತೆ. ಇದು ಸಾಮಾನ್ಯ ಪರಿವರ್ತಕ ಅಲ್ಲ, ಇದು ಎಲ್ಲ ಟೈಮು ಹಾಳಾಗಲ್ಲ, ಇದು ಎಲ್ಲೋ ಅಪರೂಪಕ್ಕೆ ಒಂದ್ಸರಿ ಈ ಥರ ಆಗುತ್ತೆ. ಆದರೂ ಕೂಡ ನಾವು ಮೆಸ್ಕಾಮಿಗೆ, ನೀವು KPTCL MESCOM ಎಲ್ಲ ಒಂದೇ, ಒಂದು ಸಂಪರ್ಕ ಚೆನ್ನಾಗಿರುತ್ತೆ. ಇಂಥ ತುರ್ತು ಸಂದರ್ಭದಲ್ಲಿ ಕುಡಿಯೋ ನೀರಿಗೆ ಮತ್ತು ಜನಸಾಮಾನ್ಯರ ದಿನನಿತ್ಯದ ಬಳಕೆಗೆ ವಿದ್ಯುತ್ತನ್ನು ಸಮರ್ಪಕವಾಗಿ ನೀಡೋದ್ರ ಮೂಲಕ ಇಲ್ಲಿ ಒಂದು ಪರ್ಯಾಯ ವ್ಯವಸ್ಥೆ ಮಾಡೋದಕ್ಕೆ ಅವಕಾಶ ಇದೆ. ಬೇರೆ ಲೈನಿಂದ ಪರ್ಯಾಯ ವ್ಯವಸ್ಥೆ ಇದೆ. ನೀವು ಇವತ್ತು ನಮ್ಮ ನಾಗೋಳಿ ಕಡೆಗೆ ಹೋದ್ರೆ ಭಟ್ಕಳ ಕಡೆಯಿಂದ ಕರೆಂಟನ್ನು ತಗೊಳ್ಳೋದಕ್ಕೆ ಅವಕಾಶ ಇದೆ. ಇನ್ನು ಗಡಿ ಭಾಗದಲ್ಲಿ ಮತ್ತೊಂದು ತಾಲೂಕು ಜಿಲ್ಲೆಯಿಂದ ತಗೊಳ್ತೀರಿ. ಇಲ್ಲೂ ಕೂಡ ತ್ಯಾಗರ್ತಿ ಭಾಗಕ್ಕೆ ನೀವು ಪಕ್ಕದ ಬೇರೆ ಬೇರೆ ಲೈನಿಂದ 2-3 ಕಡೆ ಲೈನಿಂದ ತಗೊಳ್ಳೋದಕ್ಕೆ ಅವಕಾಶ ಇದೆ.
ಅವ್ರಿಗೆ ಬರಕ್ಕೆ ಅಲ್ಲ ಅಲ್ಲ, ಅವರಿಗೆ.
ಇದನ್ನು ಬರೀ ನೀವು ವಿದ್ಯುತ್ ಪರಿವರ್ತಕ ಹಾಕಲ್ಲಿವರೆಗೆ ಇಲ್ಲಿ ಗ್ರಾಹಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಪರ್ಯಾಯ ವ್ಯವಸ್ಥೆಯನ್ನು ಮಾಡಬೇಕು. ಅದ್ರ ಜೊತೆಗೆ ನೀವು ಕೇವಲ 2 ತಾಸು 3 ತಾಸು ಕೊಟ್ಟರೆ ಆಗೋದಿಲ್ಲ. ಇಲ್ಲಿ ವಿದ್ಯುತ್ತಿಗಾಗಿ ಜೀವಮಾನವನ್ನೇ ತಮ್ಮ ಎಲ್ಲ ಆಸ್ತಿ ಮನೆ ಎಲ್ಲವನ್ನೂ ಕಳೆದುಕೊಂಡು ಈ ಒಂದು ರಾಜ್ಯದ ಹಿತದೃಷ್ಟಿಯಿಂದ ವಿದ್ಯುತ್ ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ತಾಲೂಕಿಗೆ ನೀವು ಅತ್ಯಂತ ಸಮರ್ಪಕವಾದ ಗುಣಮಟ್ಟದ ವಿದ್ಯುತ್ ಕೊಡಬೇಕು ಅಂತೇಳಿ ಹೇಳ್ತಾ, ಕನಿಷ್ಠ 5-6 ತಾಸಾದ್ರೂ ವಿದ್ಯುತ್ತನ್ನು ಇವರಿಗೆ ಪೂರೈಸಬೇಕು ಅಂತೇಳಿ ಒತ್ತಾಯಿಸಿ ಈ ಎಲ್ಲ ಗ್ರಾಮಸ್ಥರ ಪರವಾಗಿ ನಿಮಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಆ ಇಂಜಿನಿಯರ್ ಬಂದ ತಕ್ಷಣ ತುರ್ತು ನಮ್ಮ ಮನವಿಯನ್ನು ಸಲ್ಲಿಸಿ ಅವರಿಗೆ ಏನು ಕ್ರಮ ಕೈಗೊಂಡಿವೆ ಅಂತಕ್ಕಂಥ ಮಾಹಿತಿಯನ್ನ ನಮಗೆ ಕೊಡಬೇಕು ಅಂತೇಳಿ ಒತ್ತಾಯಿಸಿ ಈ ಮನವಿಯನ್ನ ಕೊಡ್ತಾ ಇದೀವಿ. ಗೌಡ್ರ ಹಿಡ್ಕೊಳ್ಳಿ, ಆ ಕಡೆ ನೋಡಿ, ಅಲ್ಲ ತೊಂದ್ರೆ ಇಲ್ಲ. ನೀವು ಇಂಜಿನಿಯರ್ ನೋಡ್ಬೇಡ್ರಿ, KP ಅಲ್ಲಿ ನೋಡ್ರಿ, ನೀವು ನಾವು ಕೊಡೋಣ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಮತ್ತೆ ಮೌಖಿಕವಾಗಿ ಹೇಳಿ. ನೀವು ಮಾಡಿ. ಅದು ನಾವು ಮಾತಾಡಿದ್ದಕ್ಕೆ ಅದನ್ನು ಸೇರಿ ಅವರು ಒಂದೇ ಸಲ ಹೇಳ್ಬಿಡ್ತಾರೆ. ನಮಗೆ 5 ದಿನದಲ್ಲಾದ್ರೂ ಪರಿವರ್ತನೆ.